ಹೌದು.
ಯಾಕಂದ್ರೆ ಅವರ ಹೊಂಕುಳು ಹುರಿ ಕೊಯ್ದವರು ನಾವೇ ಅದೀವಿ.
ಹಾ ಹಾ.
ಇನ್ನು ಬಾಸಿಂಗ್ ಕಟ್ಟಿ ಅಕ್ಕಿ ಕಾಳು ಹಾಕಿ ಬಂದವರು ನಾವೇ ಅದೀವಿ.
ಹೌದು ಹೌದು ಹೌದು.
ಆ ಒಂದು ಮಾತು ಹೇಳಿದ್ರು ಅವ್ರು, ಸಂಗೋಗಿಗಳು ಭಾಳ ಲಕ್ಷ್ಯ ಕೊಟ್ಟು ಮಾತಾಡಬೇಕಂತ ಹೇಳಿದ್ರು.
ಹೇಳ್ಯಾರಿಪ್ಪ ಹೇಳ್ಯಾರ.
ಏನು ಕುಣಿದಾಡ್ರಿ ಹೇಳು, ಜಿಗದಾಡ್ರಿ ಹೇಳು,
ಹೆಂಗೆ ಹೇಳ್ತಿ ಒಟ್ಟ ಹೇಳತ್ ಹೇಳ್ಯಾರ ಅವರು.
ನೀ ಹೇಳ್ದಾಗ ಮಾಡ್ಲಕ್ಕ ನೀ ನನಗೇನು ಕಲಿಸಿದ ಗುರುವಲ್ಲ,
ಹಾ ಹಾ.
ನನಗ ಮಾಸ್ತರ್ನು ಅಲ್ಲ.
ಅಲ್ಲ.
ಇಬ್ಬರು ಹಾಡ್ಲಕ್ಕೆ ಬಂದೀವಿ, ಇಬ್ಬರು ಕೂಲಿಗೆ ಬಂದೀವಿ. ಇಲ್ಲಿ ಎಲ್ಲಿ ಗುಬ್ಬ್ಯಾಡ ಗ್ರಾಮಕ್ಕ ಹೊಳ್ಳಿ ದಂಡ್ಯಾಗ ಬಂದೀವಿ, ಗದ್ದ್ಯಾಗ ಹಚ್ಚಾರ.
ಮಾತಾಡು. ಹೌದು.
ಎಂದು ನುಂಬು ಹಿಡಿದು ಕೊಟ್ಟರೆ ನುಂಬು ಹಿಡ್ದೀವಿ ಈಗ.
ಹೌದಾ?
ಇನ್ನು ಆ ನುಂಬಿನೊಳಗ ಸೊದಿ ಹಸನಾಗಿ ತೆಗೆಯುವಂಥ ಕೆಲಸ ಇಬ್ಬರದೈತಿ.
ಹೌದು.
ಅದಕ್ಕಿರ್ಲಿ, ಇಲ್ಲೇ ತನಕ ಎಲ್ಲೆಲ್ಲೂ ಅರ್ಥ ಕೊಡಿರ್ತಕ್ಕಂಥ ಸಾಕಷ್ಟು ಪಂಡಿತರಲ್ಲಿ ಕೂಡಿರಿ.
ಹಾ ಹಾ. ಕೂಡಾರಿಪ್ಪ ಕೂಡಾರ.
ಇವತ್ತ ಕರ್ಜಿಗೆ ಮೇಳದಲ್ಲಿ ಹಾಡೋರಾಗಲಿ, ಹೇಳೋರಾಗಲಿ, ಸಂಗೋಗಿ ಮೇಳದಲ್ಲಿ ಹಾಡೋರಾಗಲಿ,
ಮಾತಾಡೋರಾಗ್ಲಿ,
ಇವನೋ ನಿಮ್ಮ ಊರಿಗೆ ಬಂದೀವಪ್ಪ ಅಂತಂದ್ರೆ ಇದು ಹೆಂಗ ಭಗವಂತನ ಸೇವೆ ಅಂದ್ರ ನೂಲಲ್ಲ, ನೂಲದ ಎಳೆಯಲ್ಲ.
ಹೆಂಗ್ರಿಪ್ಪ? ಹಾ ಹಾ.
ಅದಕ್ಕೆ ಅಲ್ಪ ವಿದ್ಯೆ ಮಹಾಗರ್ವ, ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರು ಬಾರದು ಅಂತ ಹೇಳ್ಯಾರ.
ಹೇಳ್ಯಾರಪ್ಪ ಹೇಳ್ಯಾರ.
ಅದಕ್ಕೆ ದೈವಕ್ಕಿಂತ ದೊಡ್ಡದೇನು ಇಲ್ಲ, ದೈವನೇ ದೇವ್ರತ್ ಹೇಳಿ ಹಿಂಗೆಲ್ಲ ಸುತಿ ಸಾರ್ತದ.
ಹೌದ್.
ಅದಕ್ಕೆ ಅಣ್ಣವ್ರು ಹೇಳಿದ್ರು, ಈ ಮಾನವ ಜನ್ಮ ಉಣುವಂಥದ್ದು ಪಶು ಪಕ್ಷಿ ಪ್ರಾಣಿಗಳು ಏನ್ರ ಉಣ್ತಾವ ಏನು ಕುಡಿತಾವ ಅಂತ ಕೇಳಿದ್ರು ಅವ್ರು.
ಏನ್ ಹೇಳಿದ್ರಿಪ್ಪ?
ಹೌದು ಹೌದು, ಕೇಳ್ಯಾರ ಕೇಳ್ಯಾರ, ಭಾಳ ಕೇಳ್ಯಾರ ಅವ್ರ.
ಬರಬರಿ ಅದ.
ಕರೆ ಮಾತಾಡ್ಲಕ್ ನಾವು ಜನಕ್ಕೆ ಬ್ಯಾಸರ ಆಗ್ಬಾರ್ದು, ಸಾವಕಾಶ ಮಾತಾಡೋದು.
ಈಗ ಒಂದು ಬಕೆಟಿನ ಒಳಗ ಒತ್ತಟ್ಟಿ ನೀರು ಹಾಕಿಡ್ರಿ, ಒತ್ತಟ್ಟಿ ದಾರು ಹಾಕಿಡ್ರಿ,
ಹೌದು ಹೌದು, ಈಗ ಹೆಂಗದಪ್ಪ ಕಲಿಯುಗ.
ಒಯ್ದು ಒಂದು ಆಕಳಿಗಾರ ಇಡ್ರಿ, ಎತ್ತಿಗಾರ ಇಡ್ರಿ, ಆಡಿಗಾರ ಇಡ್ರಿ.
ಹಾ, ಬೆಕ್ಕಿಗಿಟ್ಟ ಸಹಿತ ಮಾತ.
ಖರೆ ಆಕಳಾಗಲಿ ಮತ್ತು ಎತ್ತಾಗಲಿ ಆ ದಾರು ಕುಡಿಯಂಗಿಲ್ಲ ಅದು.
ಏ ಬಾಲಿಲೆ ಉಳ್ಳಿ ಸೋತದಪ್ಪ, ಕಾಲು ಬಿಟ್ಟು ಬಾಲಿಲೆ ಚಕ್ಕ ತೆಗೆದು ದಾರದ ವಾಸ ಬಿದ್ರೆ.
ಖರೆ ಇಲ್ಲ, ನೀರು ಕುಡಿತದ.
ಹಾ,
ನಾವು ಉಣೋದು ಅದೇ ಅಲ್ಲ,
ತಂಬಾಕು
ನಾವು ಉಣ್ತೀವಿ ಹೆಚ್ಚೈತೆ ಬರೀ ಗಟ್ಟರ ದಂಡಿನ ಮಕ್ಕೋತೀವಿ. ಹೆಂಡ್ರು ಮಕ್ಕಳು ಎಷ್ಟೋ ನಮ್ಮ ಹೆಸರ ಮ್ಯಾಗ ಹಾಂಟ್ ಕೂಡಿಸ್ತಾವ.
ಏ ಬೈತಾರ ಪರಗಡ ಹಂಗೆ ಕಿವಿ ಕೇಳಿಸ್ತಾವ, ಮತ್ತೆ ನೈಟಿ ಹೆಚ್ಚಿಗೆ ಹೊಡೆದೇ ಆಗ್ತದ.
ಇದನ್ನೇ ಊಟ ನಾವು ಉಣಿಸೋದು, ಇಂಥ ಊಟ ಬ್ಯಾಡ್ರಿ, ಇರ್ಲಿ.
ಹೌದು ಹೌದು,
ಇನ್ನು ಒಳ್ಳೆ ಮಾತಾಡಿ ಹಾಡುವಂಥ ಕಲಾವಿದರು ಬಂದಾರ.
ಬಂದಾರ ಬಂದಾರಿಪ್ಪ.
ಈಗ ನಾಂದಿ ಶುರು ಆಗೈತಿ.
ಹೌದು.
ಯಾಕಂದ್ರೆ ಅವರ ಹೊಂಕುಳು ಹುರಿ ಕೊಯ್ದವರು ನಾವೇ ಅದೀವಿ.
ಹಾ ಹಾ.
ಇನ್ನು ಬಾಸಿಂಗ್ ಕಟ್ಟಿ ಅಕ್ಕಿ ಕಾಳು ಹಾಕಿ ಬಂದವರು ನಾವೇ ಅದೀವಿ.
ಹೌದು ಹೌದು ಹೌದು.
ಆ ಒಂದು ಮಾತು ಹೇಳಿದ್ರು ಅವ್ರು, ಸಂಗೋಗಿಗಳು ಭಾಳ ಲಕ್ಷ್ಯ ಕೊಟ್ಟು ಮಾತಾಡಬೇಕಂತ ಹೇಳಿದ್ರು.
ಹೇಳ್ಯಾರಿಪ್ಪ ಹೇಳ್ಯಾರ.
ಏನು ಕುಣಿದಾಡ್ರಿ ಹೇಳು, ಜಿಗದಾಡ್ರಿ ಹೇಳು,
ಹೆಂಗೆ ಹೇಳ್ತಿ ಒಟ್ಟ ಹೇಳತ್ ಹೇಳ್ಯಾರ ಅವರು.
ನೀ ಹೇಳ್ದಾಗ ಮಾಡ್ಲಕ್ಕ ನೀ ನನಗೇನು ಕಲಿಸಿದ ಗುರುವಲ್ಲ,
ಹಾ ಹಾ.
ನನಗ ಮಾಸ್ತರ್ನು ಅಲ್ಲ.
ಅಲ್ಲ.
ಇಬ್ಬರು ಹಾಡ್ಲಕ್ಕೆ ಬಂದೀವಿ, ಇಬ್ಬರು ಕೂಲಿಗೆ ಬಂದೀವಿ. ಇಲ್ಲಿ ಎಲ್ಲಿ ಗುಬ್ಬ್ಯಾಡ ಗ್ರಾಮಕ್ಕ ಹೊಳೆ ದಂಡ್ಯಾಗ ಬಂದೀವಿ, ಗದ್ದ್ಯಾಗ ಹಚ್ಚಾರ.
ಮಾತಾಡು. ಹೌದು.
ಒಂದು ನುಂಬು ಹಿಡಿದು ಕೊಟ್ಟರೆ ನುಂಬು ಹಿಡಿದೀವಿ ಈಗ.
ಹೌದಾ?
ಇನ್ನು ಆ ನುಂಬಿನೊಳಗ ಸೊದಿ ಹಸನಾಗಿ ತೆಗೆಯುವಂಥ ಕೆಲಸ ಇಬ್ಬರದೈತಿ.
ಹೌದು.
ಅದಕ್ಕಿರ್ಲಿ, ಇಲ್ಲೇ ತನಕ ಭಗವಂತನ ಸೇವಾ ಬಹಳ ಉತ್ತಮ ರೀತಿಯಾಗಿ ಸಾಗಿ ಬಂದೈತಿ.
ಬಂದದ್ರಿಪ್ಪ ಬಂದದ.
ಅದಕ್ಕಿಲ್ಲಿ ನಮ್ಮ ಮೇಳದಲ್ಲಿ ಮಾತಾಡುವಂತ ಮಾಸ್ತರ್ ಹೇಳಿದ್ರು, ನಮ್ಮ ಕರ್ಜಿಗೆ ಮಾಸ್ತರ್ ಅವರು ಹೇಳಿದರು,
ಏನು ಹೇಳಿದ್ರಿಪ್ಪ?
ಈ ತುಂಬಿದ ಸಭೆಯದ ಒಳಗ ಮಾತಾಡಬೇಕಾದ್ರೆ ಇಲ್ಲಿ ಎಲ್ಲಾರು ನಾವು ಹಾಡೋರು ಕೇಳೋರು ಮಾನವರೇ ಕೂತೀವಿ.
ಹೌದು ಹೌದು.
ಇಲ್ಲಿ ಎಲ್ಲ ಮಾನವ ಜನ್ಮದ ಕುಲ ಬಂಧಗಳು ಕುಲಿ ಕೂಡೀವಿ.
ಹಾ ಹಾ.
ಇಲ್ಲಿ ಬಹಳ ಶ್ರೇಷ್ಠ ಅಂತಕ್ಕಂಥ ಮಾತನ್ನು ತಂದು ಸಭೆಯದ ಮುಂದೆ ಇಟ್ಟಾರ.
ಇಟ್ಟಾರ.
ಇಲ್ಲಿ ಇದಕ್ಕಿಂತ ಪ್ರಥಮದಾಗ ಅವ್ರು ಹೇಳಿದ್ರು ಒಂಬತ್ತುವರೆಗೆ ನಾವು ಬಂದೀವಿ.
ಒಂಬತ್ತು ಸಲ.
ಹಾ, ಒಂಬತ್ತು ಸಲ ಬರಲಿ ತೊಂಬತ್ತು ಸಲ ಬರ್ಲಕ್ಕ ಬಿಡು.
ಹೌದು.
ಆ ಈ ಊರಿಗೆ ಒಂಬತ್ತುವರೆಗೆ ನಾವು ಬಂದೀವಿ.
ಹಾ ಹಾ.
ಆ ಏನೋ ಭಗವಂತನ ಪಲ್ಲಕ್ಕಿ ಮೆರವಣಿಗೆ ಆಗೋ ಸ್ವಲ್ಪ ಲೇಟ್ ಆಗೈತಿ.
ಹೌದು ಹೌದು. ಮಾರಾಯರ ಮೆರವಣಿಗೆ, ಪಲ್ಲಕ್ಕಿ ಮೆರವಣಿಗೆ, ಫೋಟೋದ ಮೆರವಣಿಗೆ, ಹಿಂಗಾಗಿ.
ಇಲ್ಲಿ ನಡೆದಿತ್ತು, ನಾವು ಬರೋದಕ್ಕೂ ಪಲ್ಲಕ್ಕಿ ಎದ್ದು ಹೊಂಟಿದ್ವು.
ಹೌದು ಹೌದು.
ಇಲ್ಲಿ ಎಲ್ಲ ಜಾತ್ರೆ ಒಳಗ ಢೋಳ ಬಡಿತಿದ್ರು, ಯಾರ ತಾಳ ಬಾರಿಸಿದ್ರು, ಯಾರ ಪಲ್ಲಕ್ಕಿ ಹೊತ್ತಿದ್ರು, ಯಾರ ಆರತಿನೇ ಹಿಡಿದ್ರು, ಯಾರ ಚೌರನೇ ಬೀಸ್ತಿದ್ರು,
ಹೌದು ಹೌದು.
ಯಾರ ನೀರನ್ನೇ ಹಾಕ್ತಿದ್ರು.
ಹಾಕ್ತಿರಲ್ಪ ಹಾಕ್ತಿರು.
ಕರೆ ಸಾಲುಟಿಗೆ ನಮ್ಮ ಹಳಪ್ ಮಾರೆಯರು ಬಂದು
ಹಾ ಹಾ.
ಆ ಬಂಡಿ ಒಳಗ ಮ್ಯಾಗ ಕೂತಿದ್ರು. ಬಂಡಿಗೆ ಏನು ಹುಡಿದ್ರು?
ಎತ್ತುಗಳನ್ನು ಹುಡಿದರು.
ಇವು ಎತ್ತ ಏನು ಮನುಷ್ಯರೇನ ಪ್ರಾಣಿಗಳದವೇನ?
ಪ್ರಾಣಿ, ಮನುಷ್ಯ.
ಅಟ್ಟು ಪ್ರಥಮದಾಗಲೂ ದಿಮ್ಮಿಡ ವಿಚಾರ ಮಾಡಬೇಕಾಗಿತ್ತು.
ಹಾ ಹಾ.
ಇಲ್ಲಿ ನಾವು ನೀವು ಎಲ್ಲಾರು ಕೂಡ ಹಾಡಿಕೆಗೆ ಬಂದೀವಿ. ಸಭೆ ಎಲ್ಲ ಕೇಳಕತ್ತಾನ, ಹೇಳಕ್ಕೆ ಬಹಳ ಸರಳದ, ಕೇಳಕ್ಕೆ ಬಹಳ ಸರಳದ, ಹೇಳುದು ಬಹಳ ಬಿರಿಯದ.
ಹೌದು ಹೌದು ಹೌದು.
ಈ ಗುಬ್ಬ್ಯಾಡ ಗ್ರಾಮದ ಪಲ್ಲಕ್ಕಿಗಳು ಮುಂದಾಗಿದ್ವು, ಎತ್ತಿನ ಬಂಡಿ ಹಿಂದಾಗಿತ್ತು.
ಹೌದು ಹೌದು.
ಆ ಬಂಡಿ ಒಳಗೆ ಉಂಡ ಊಟ ಕಂಡ ಕನಸು ಹೇಳುವಂತ ಸಿದ್ಧಾಟಿಗೆ ಪುರುಷ
ಅವರು ಕೂತಿದ್ರು.
ಕುತ್ತ ಕರೆ ಬಂಡಿ ರಥ ಹೊಂಟಿತ್ತು ಸಾಗಿ ಆ ರಥ ಜಗ್ಗುವಂತ
ಎತ್ತುಗಳೇ ಜಗತ್ತಿದ್ದು ಮಾನವರು.
ಅಲ್ಲೇನು ಮಾನವರಿಗೆ ಜಗ್ಗಲಿಕ್ಕೆ ಹಚ್ಚಬೇಕಾಗಿತ್ತು ನೋಡಮ್ಮು.
ಹಾ ಹಾ.
ಇವತ್ತ ಗೌಡ್ರ ಎತ್ತರಾಗಲಿ, ಪೂಜಾರಿಗಳ ಎತ್ತರಾಗಲಿ, ಇನ್ನುಳಿದ ಯಾವ ಧರ್ಮದ ಎತ್ತಾಗಲಿ ಕೂಡ ಆ ಎತ್ತುಗಳನ್ನು ಯಾಕೆ ಹುಡ್ಬೇಕಾಯ್ತು?
ಹೌದು ಹೌದು. ಹಾ ಹಾ.
ಮುಂದೆ ಹೋಗೋದು ಬೇಡ.
ಹೌದು
ಗುಡ್ಡಾಡ ಗ್ರಾಮದಾಗ ಹಳಪ್ ಮಾರಲು ಮೆರವಣಿಗೆ ಹೋಗ್ಬೇಕಾದ್ರೆ ಎತ್ತು ಯಾಕೆ ಹೊಡೆದ್ರು?
ಹೌದು.
ಎತ್ತ ಶ್ರೇಷ್ಠದ ಹೂಡ್ಯಾರಂತೇಳಿ ಹೇಳ ಮಂಗಳಾರತಿ ವಾದ ನಮ್ಮದಾದ.
ಹಾ ಹಾ.
ಎತ್ತ ಕಮ್ಮಿ ಅಂತ ಹೇಳಿ ಗುಬ್ಬ್ಯಾಡ ಗ್ರಾಮದವರು ಶೇಷಗಿರವರು ಒಪ್ಪಿಗೆ ಕೊಡ್ಬೇಕು. ಎತ್ತ ಕಮ್ಮಿ ಅಂತೇಳಿ ಮುಂದೆ ಬರುವ ಜಾತ್ರೆಗೆ ಎತ್ತ ನಾವು ಹೂಡಲ್ಲ ಅಂತ ಹೇಳಿ ನಿನ್ನ ಮಾತಿಗೆ ಒಪ್ಪಿಗೆ ಕೊಟ್ಟು ಆರತಿ ನೀ ಮಾಡ್ಬೇಕು.
ಹೌದಾ?
ಯಾಕ್ರಿ ಮತ್ತೇನು ಬಹಳ ದೂರ ಇಲ್ಲ, ಮುಂದೆ ಮತ್ತೆ ಜಾತ್ರೆ ಬರ್ತದ. ಮುಂದಿನ ಜಾತ್ರೆಗೆ ನೋಡಮ್ಮ, ನಿನ್ನ ಕುಬಿ ಇದ್ರೆ ಎತ್ತ ಹೊಡ್ಸ್ಬೇಡ, ನೀ ನೀನೇ ಜಗಬೇಕು ಬಂಡಿ.
ಹಾ ಹಾ
ಮುಂದೆ ಬರುವ ಜಾತ್ರೆಗೆ ನಂದು ಪ್ರಾಣಿನ ಶ್ರೇಷ್ಠ ಎತ್ತ ಪಾತ್ರ ಎತ್ತ ಹುಡುಗ ಪಾತ್ರ ಹೇಳ ಮಂಗಳಾರತಿ ವಾದ ನಂದದ.
ಹಾ ಹಾ
ಮತ್ತ ಹೆಂಗ ವಾದ ಮಾಡ್ತೀವಿ ಮಾಡು, ನಾವು ಬಹಳ ಬಾಕಿ ಅದಾವ. ಮುಂದಿನ ಸಂದಿನ್ಯಾಗ ಈ ಮಾನವ ಜನ್ಮ ಹೆಂಗ ಶ್ರೇಷ್ಠ ಅದ, ಪಶು ಪಕ್ಷಿ ಪ್ರಾಣಿಗಳು ಹೆಂಗ ಕನಿಷ್ಠ ಅಂತ ಹೇಳಿರ್ ನೋಡು.
ಮತ್ತೆ ಮಾತಾಡಿ
ಇದನ್ನ ಶ್ರೇಷ್ಠ ಮಾಡಿ ಸೊಡ್ಡ ಹೊರ ಮಂಗಳಾರತಿ ಮಾಡಿ ಹೋಗುದು
ನಮ್ಮ ಕರ್ತವ್ಯ ಅದ. ಹೌದು.
ಒಳಗೆ ಹೊಟ್ಟೆ ಬೀಳಬಾರ್ದು. ಮುಂದಿನ ಸಂದಿಗೆ ನೀ ಅದು ಇದು ಏನು ಜೋರ್ಸೂರ ಕೇಳವಲ್ಲ.
ಹಾ ಹಾ
ಈ ಗುಬ್ಬ್ಯಾಡ ಗ್ರಾಮದ ಎಲ್ಲ ಹಿರಿಯರ ಮೇಲೆ ಒಪ್ಪಿಗೆ ತಗೋ.
ಹಾ ತಗೊಂಡಾರ ಈಗಾಗಲೇ ಅವರು.
ಎತ್ತಲ ಯಾಕೆ ಹೂಡಬೇಕಾಗಿತ್ತು
ಹೌದು.
ಹೇಳಬೇಕಾಗಿತ್ತು ನೀನು.
ಹಾ ಹಾ
ರಗಡ ಮಂದಿ ಶರಣರದಾರ, ಸಿದ್ಧರದಾರ, ಜಗಬೇಕಾಗಿತ್ತು.
ಹೌದು ಹೌದು. ಹಾ ಹಾ
ಹಿಂಗದ ಮುಂದಿನ ಸಂದಿಗೆ ಬಹಳ ಒಳ್ಳೆಯ ಹಾಡು ಹೇಳುವಂತ ಕಲಾವಿದ ಅದನ್ನ ನೋಡಮ್ಮ ಹೆಂಗ ಹೆಂಗ ಉದಾಹರಣೆ ಕೊಡ್ತಾನೆ. ನಾವು ಮುಂದೆ ಕೊಡ್ತೀವಿ. ಸಣ್ಣ ಚಾಲ ಹಾಡಿ ಪಾಳೆ ಕೊಡುಮತ್ತ.
ಕಲಾವಂತರಿಗೆ ಪಾಳೆ ಕೊಡ್ರಿ. ಹೌದು.
ಆ ಕಾಮಣಿಗೆ ಔಷಧ ಆಗ್ತದ. ಯಾಕೆ ಕಾಮಣಿ ಆಗ್ತದಪ್ಪ ಅಂತ ಕೇಳಿದ್ರೆ, ಸುಖ ನಿದ್ದಿ ಊಟ ಮಾಡಿ ಮಾನವ ಕುಲ ನಿದ್ದಿ ಮಾಡ್ಲಿಕತ್ತು ಅಂದ್ರ ಇಪ್ಪತ್ತ ನಾಲ್ಕು ತಾಸು ನೀವು ಹಾಸಿಗೆ ತೆಗಿಲಾರ ನಿದ್ದಿ ಮಾಡ್ರಿ.
ಹಾ ಹಾ
ಹಿರಿಯರಿಗೆ ಹೋಗಿ ಒಂದು ಎಂಟು ದಿವಸ ಬಿಟ್ಟು ಕೇಳ್ರಿ, ಕಾಮಣಿ ಆಗ್ಯದ ತೋರ್ಸುವರು ಅಂತ ಹೇಳ್ತಾರ.
ಹೌದು ಹೌದು.
ಕರೆ ನಿಮಗೆ ಎದರಾಗ ಸುಖ ಆದ ಮಾನವಗ ನನಗೊಂಜರ ಮುಂದಿನ ಸಂದಿಗೆ ಹೇಳ್ಬೇಕಾಗ್ತದ. ಹಿರಿಯರು ಎಲ್ಲಾರು ಕೂಡಿಕೊಂಡ ಈ ಔಷಧ ಕಾಮಣಿ ಔಷಧ ತರ್ಲಕ್ಕ ಬರಕ ಈಗ ಬಹಳ ಜನ ಹೋಗ್ತದ.
ಹಾ ಹಾ
ಇಲ್ಲಿ ಎಲ್ಲಾ ಹಳ್ಳಿ ಜನರು ಬಿಜಾಪುರ ಜಿಲ್ಲಾ ಹಿಡ್ಕೊಂಡು ಬರ್ತದ.
ಹೌದು.
ಅಲ್ಲಿ ಹೋದ ಕೂಡಲೇ ಡಾಕ್ಟರ್ ಮೊನ್ನೆ ನಮ್ಮ ಮಳ್ಯಾಗ ಹೇಳ್ದ, ಔಷಧರೇ ಕೊಡ್ತೀನಿ ಖರೆ, ದಿನನಿತ್ಯ ಇದ್ರೊಳಗ ಒಂದ್ ಮೂರು ಬೂಚ ಆಕಳ ಗೋಮಂತ್ರ ಹಾಕೊಂಡು ಕುಡಿಬೇಕು ಅಂದ್ರ ಕಮ್ಮ ಆತದ.
ಏನ್ ಹೇಳದಿಪ್ಪ? ಹಾ ಹಾ
ಮುಂಜಾನೆ ಎದ್ದ ಕೂಡಲೇ ಮೋತಿ ತಕ್ಕೋಲಾರ್ದೆ ಈ ಗೋಮಂತ್ರ ಕುಡಿಬೇಕು, ಅದಕ್ಕೆ ಕಮ್ಮ ಆತದ ಅಂತ ಹೇಳ್ದವ.
ಹೌದು ಹೌದು.
ಎಲ್ಲೆಲ್ಲ ಮಾತ ಏನ್ ಮಾಡ್ಬೇಕಾಗ್ಯದ, ಹೆಂಗ ಮಾಡ್ಬೇಕಾಗ್ಯದ ಅಂತ ಕೇಳಿದ್ರೆ ಶರಣಣ್ಣ, ಈ ಸಗಣಿಕ್ಕಿಂತಲೂ ಮಾನವ ಜನ್ಮ ಕರಕಷ್ಟ ಕಡಿಗ್ಯದ ಇದಕ್ಕ.
ಏನ್ರಿಪ್ಪ? ಹಾ ಹಾ ಹಾ
ಕರೆ ದೇವ್ರ ಗುಡಿಗೆ ಮುಂಜಾನೆ ಆದ ಕೂಡಲೇ ಜಳಕ ಮಾಡೋಣ, ದೇವ್ರಿಗೆ ಸಾಮಾಳಕ್ಕೆ ಬಂದಿರ್ತೀರಿ.
ಹೌದು.
ಆಕಳಿ ಇಟ್ಟಂತ ಹೆಂಡಿ ಒಯ್ದು ಮನಿ ಒಳಗ ಕುಳ್ಳ ಬಡದು ಅದನ್ನ ಸಟ್ಟು ಸುಟ್ಟುದು ಏನ್ ಮಾಡ್ತೀರಿ? ಬೂದಿ ತಂದು ಇಲ್ಲಿ ಏನ್ ಬೆಂಕಿ ಹಾಕ್ತೀರಿ ಲಾಭನ.
ಹಾ ಹಾ
ಕರೆ ಆ ಈ ಭಸ್ಮನೆ ನಾವು ಹಣೆಗೆ ಹಚ್ಕೋತೀವಿ.
ಹೌದು ಹೌದು.
ಈ ಪೂಜಾರಿಗಳ ಪಾದಕ್ಕೆ ಬಿದ್ದ ಕೂಡಲೇ ಭಸ್ಮ ನಿಮ್ಮ ಕೈಯಾಗ ಕೊಟ್ಟಿರ್ತಾರ, ನಿಮ್ಮ ಮನೆಯೆಲ್ಲ ಅನುಕೂಲ ಆಗ್ತದ ಹೋಗತ್ ಹೇಳ್ತೀರಿ. ಖರೆ ಅದ.
ಇದೇ ಬಸಮದಿಂದ
ಈ ಭಸ್ಮದಿಂದ ಮಾನವ ಕುಲ ಉದ್ಧಾರ ಆಗ್ತದ. ನಿಮ್ಮಿಂದ ದನಗಳು ಯಾವ ಉದ್ಧಾರ ಆಗ್ಯಾವ ನನಗೆ ಹೇಳ್ಬೇಕ.
ಹೇಳ್ತಾರ ಸರ್.
ಇನ್ನೊಂದು ಮಾತು ಶರಣಣ್ಣ, ಇನ್ನು ಸುಸ್ತ ಒಳಗ ಯಾರು ಹೇಳ್ಯಾರ ಅವರು ಮಾರಾಯ ಮುತ್ಯಾರದ ಭಾಳ ಹೇಳಿದ್ರು.
ಏನ್ರಿಪ್ಪ? ಹಾ
ಯಾರು ಮಾರಾಯ ಮುತ್ಯ? ಹಂದಿಗನೂರು ಸಿದ್ದರಾಯ ಮುತ್ಯ.
ಹಾ ಹಾ
ಹಂದಿಗನೂರು ಸಿದ್ದರಾಯ ಮುತ್ಯ ಲಚ್ಚಾಣ ಸಿದ್ಧಲಿಂಗನ ಸೇವಾ ಮಾಡ್ತಿದ್ದ. ಸಕರೆ ಸೇವಾದೊಳಗ ಬಡಿಗ್ಯಾರ ಮನೆಗೆ ಹಚ್ಚುಡದ.
ಹೌದ್.
ಏನ ದಂಡಿ ತಗೊಂಬ ಅಂದಾಗೆ ಇವ ದಂಡಕೋಲ್ ಕೊಡು ಅಂದಾಗೆ ಸಿದ್ದರಾಯ ಮುತ್ಯ ದಂಡಕೋಲ್ ತಂದನ ಅಂತೇಳಿ ಲಚ್ಚಾಣ ಸಿದ್ಧಲಿಂಗ ಮಾರಾಯ ಸಿದ್ದರಾಯ ಮುತ್ಯಾಗ ಹೊಡೆದ.
ಹಾ ಹಾ ಹೌದ್ ಹೌದ್.
ಯಾಕ್ರಿ ಮಾತಾಡರ್ಲ? ಮಾತಾಡಿದ ಕರೆಯೋದೆಲ್ಲ ಪ್ರಕಾಶ್ ಮಾಸ್ತರ್ ಮಾತಾಡೋರು ಎಲ್ಲಾರು ಕೇಳಿರಿ.
ಮಾತಾಡ್ರಿಪ್ಪ ಮಾತಾಡ.
ಕರೆ ದಂಡಕೋಲ ತಂದಾನತ್ತೇಳಿ ನಂದಿ ಕೋಲ ತಗೊಂಬಂದಾನತ್ತೇಳಿ ಅಂದ್ರೆ ಹೇಳ್ಯಾರ ಅವರೆಲ್ಲ ವಿಚಾರ ಮಾಡಿ. ನಂದಿ ಕೋಲ್ ಅಂದ್ರೆ ಬಡಿಗಿ.
ಹೌದ್.
ಈ ನಂದಿ ಕೋಲ ಬಹಳ ದೇವ್ರ ಬಲ್ಲಿ ಅದಾವ ಈಗ.
ಅದಾವ್ರಿಪ್ಪ ಅದಾವ.
ಈ ನಂದಿ ಕೋಲ್ ಯಾಕೆ ತಗೊಂಡು ಬಂದಿ ಅಂತ ಸಿದ್ದರಾಯ ಮುತ್ಯಾಗ ಸಿದ್ಧಲಿಂಗ ಮುತ್ಯ ಹೊಡೆದ.
ಹೌದ್.
ಹೊಡೆದಾಗ ಸಿದ್ಧಲಿಂಗ ಮುತ್ಯ ಹೋಗಿ ಒಂದು ಬೇನಿಗೆ ಹಿಡಿದು ಕೆಳಗ್ ಕೂತ.
ಹಾ ಹಾ
ಸಿದ್ಧಲಿಂಗ ಮಹಾರಾಜರು ಏನು ಕೆತ್ತರಿಪ್ಪ ಅಂದ್ರೆ ಟೇರ್ ತಯಾರು ಮಾಡ್ಲಕತ್ತಿರು.
ಹೌದ್ ಹೌದ್.
ಅವ್ರ ಬಾಯಲ್ಲಿ ಹೇಳಾರ, ನೀವೆಲ್ಲರೂ ಕೇಳಿರ್ಬೇಕು.
ಹಾ ಹಾ
ಆ ತೇರು ಕೆತ್ತು ಹೊತ್ತಿನಾಗ ಕಟ್ಗಿ ಹೊಟ್ಟ ಸಿದ್ಧಲಿಂಗನ ಮೈಯೆಲ್ಲ ತುಂಬಿತ್ತು.
ಹೌದ್.
ಅವಾಗ ಬೇನ ಗಿಡದ ಕೆಳಗ ಕೂತಂತ ಯಾರು? ಸಿದ್ದರಾಮುತ್ಯ.
ಏನ್ ಮಾಡಿದ್ರಿಪ್ಪ?
ಸಿದ್ದರಾಮುತ್ಯ ಕೊಳ್ಳೊಳಗ ಹಾಕೊಂಡ ಬಿಳಿ ವಸ್ತ್ರ ಅಂದ್ರೆ ಒಂದು ಶೆಲ್ಲ, ಬಿಳಿ ಶೆಲ್ಲ ತಗೊಂಡು ಬಂದ ಸಿದ್ಧಲಿಂಗ ಮಹಾರಾಜನ ಮೈಯೆಲ್ಲ ಒರೆಸದ.
ಹಾ ಹಾ ಹಾ
ಅವಾಗ ಸಿದ್ಧಲಿಂಗ ಮಹಾರಾಜರು ಹೇಳ್ತಾರ ಸಿದ್ದರಾಯ ಮುತ್ಯರಿಗೆ, ಅಲ್ಲೋ ಈ ನಾಯಿಗೆ ದನಕ್ಕೆ ಬಡ್ದಂಗ ಬಡ್ದೀನಿ, ಮತ್ತ ತಿರುಗಿ ಬಂದು ನನ್ನ ಸೇವಾ ಮಾಡ್ಲಿಕತ್ತಿದಿ, ನೀ ಸಾಕ್ಷಾತ್ ಇಲ್ಲಿ ಇರಬೇಡ, ಎಲ್ಲಿ ಹೋಗಂದ?
ಏನ್ ಹೇಳಿದ್ರಿಪ್ಪ?
ಕೋಳಿ ಗುಡ್ಡಕ್ಕೆ, ಶ್ರೀಶೈಲ ಬಲ್ಲಿ ಕೋಳಿ ಗುಡ್ಡಕ್ಕೆ ಹೋಗಂದ.
ಹೇಳಿದ್ರು. ಹೌದ್ ಹೌದ್ ಹೌದ್.
ಆ ಕೋಳಿ ಗುಡ್ಡದಾಗ ಹೋಗಿ ಸಿದ್ದರಾಯ ಮುತ್ಯ ಹನ್ನೆರಡು ವರ್ಷ ತಪಸ್ಸರಿಗೈದ.
ಹಾ ಹಾ
ಹನ್ನೆರಡು ವರ್ಷ ತಪಸ್ಸರಿಗೈದಾಗ ಅಲ್ಲಿ ಈ ಸಿದ್ಧಲಿಂಗ ಮುತ್ಯ ಎಂದು ಹೋದ ಬಳಗನ್ನೆಲ್ಲ ಕರ್ಕೊಂಡ ಶ್ರೀಶೈಲ ಕ್ಷೇತ್ರಕ್ಕೆ ಹೋದ.
ಹಾ ಹಾ ಕೋಳಿ. ಹೌದ್.
ಆ ಶ್ರೀಶೈಲ ಕ್ಷೇತ್ರಕ್ಕೆ ಹೋಗ ಸಿದ್ಧಲಿಂಗ ಮುತ್ಯ ಅರುವಾದ ಮ್ಯಾಲ ಹುತ್ತು ಬೆಳೆದಿತ್ತು ಸಿದ್ದರಾಯ ಮುತ್ಯನ ಮ್ಯಾಗ. ಹುತ್ತಿನ ಸನೆ ಹೋದ ಕೂಡಲೇ ಹೊತ್ತಿನೊಳಗಿದ್ದಂತ ಯಾವ ಸಿದ್ದರಾಯ ಮುತ್ಯ ಸಿದ್ಧಲಿಂಗ ಸಿದ್ಧಲಿಂಗ ಅನ್ನುವಂಥ ಶಬ್ದ ಬರ್ತಿತ್ತು.
ಏನೈತ್ರಿಪ್ಪ? ಹೌದ್ ಹೌದ್.
ಅದನ್ನ ಕೇಳಿಸಿಕೊಂಡ ಸಿದ್ಧಲಿಂಗ ಮುತ್ಯ ಸಿದ್ದರಾಯ ಮುತ್ಯನ ಹುತ್ತಿನ ಬಲಿ ಬಂದ ನಿತ್ತ.
ಹೌದ್ ಹೌದ್.
ಕರ್ಕೊಂಡು ಹೋದ ಭಕ್ತರನ್ನೆಲ್ಲರೂ ಕೇಳ್ತಾರೆ ಕಿವಿ ಕೊಟ್ಟ.
ಏನು ಕೇಳ್ತಾರಪ್ಪ?
ಹೊತ್ತಿನೊಳಗಿದ್ದಂತ ಶಬ್ದ ಹೆಂಗ ಬರ್ತಿತ್ತು ವಿಠಲ?
ಹೆಂಗ ಬರ್ತಿತ್ರಿಪ್ಪ?
ಸಿದ್ಧಲಿಂಗ ಸಿದ್ಧಲಿಂಗ. ಈ ಸಿದ್ಧಲಿಂಗ ಸಿದ್ಧಲಿಂಗ ಅನ್ನುವಂಥ ಶಬ್ದ ಮಾನವರ ಹೆಸರು ಬಾಯಿಲಿಂದ ಬರ್ತಿತ್ತು ಖರೆ ಅದ.
ಹೌದ್ ಹೌದ್. ಖರೆ ಅದ.
ಹೊತ್ತಾಗಿರ್ಲಿಲ್ಲ, ಸಿದ್ದರಾಯ ಮುತ್ತನ ಹುಡುಕಿ ತೆಗಿಲಿಲ್ಲ.
ಹೌದ್ ಹೌದ್ ಹೌದ್.
ಬಾಯಿಲಿ ಹೇಳ್ಯಾರ ಪ್ರಕಾಶ್ ಮಾಸ್ತರ್ ಬಹಳ ಚಂದ.
ಹೇಳಾರಪ್ಪ ಹೇಳಾರ.
ನೂರ ಒಂದು ಕೊಡ ಹಾಲು ಒಯ್ದು ಹೊತ್ತಿನ ಮೇಲೆ ಸುರುವಿದೆ, ದಾರಿ ಬಗಟಾಗಿ ಸಿದ್ದರಾಯ ಮುತ್ತನ ಹೊರಗೆ ತೆಗೆದಾನ.
ಇವು ಎದುರ ಹಾಲ.
ಹಾಲು ಎದುರು ತಂದು ಬರಿಕೀರಿ.
ಹೌದ್ ಹೌದ್.
ಮುಂದಿನ ಸಂಧಿಗೆ ಹೇಳ್ತಾರೆ.
ಎಲ್ಲಾರು ಭಾಳ ಚಂದ ಸಂಗೋಗಿ ಅವ್ರು ವಿಚಾರ ಮಾಡಿ ಮಾತಾಡು, ಸೊಡ್ಡ ಹೊಡೆದು ಮಾತಾಡು, ನೀ ಹೆಂಗರೇ ಮಾತಾಡು,
ಕುಣದಾಡರೆ ಮಾತಾಡು.
ಮಾತಾಡ್ಲಿಕ್ಕೆ ಮಿತಿ ಇರ್ಬೇಕು ಮಾಸ್ತರ. ಪುರಾಣ ಹೇಳ್ತೀನಿ ನಾ ಅಂತೇಳಿ ಎಲ್ಲದ್ರೊಳಗೆ ಚುಚ್ಚಿ ಚುಚ್ಚಿ ಮಾತಾಡಿದ್ರೆ ನಡೆಯಲ್ಲ.
ಹಾ ಹಾ
ವಿಚಾರ ಮಾಡ್ಬೇಕು ನಾವು.
ಚೇರ್ ಮಾಡಿ ಮಾತಾಡತ್ ಹೇಳ್ಯಾರ.
ಅದಕ್ಕೆ ನಿಮಗೆ ಹೇಳಿನಿ, ಸ್ವಸ್ಥ ಜಾಗ್ರತ ಏನು ಸ್ವಪ್ನ ಮೂರದೊಳಗಿನ ಸ್ವಪ್ನದೊಳಗೆ ಬರ್ನು ಶರಣಣ್ಣ.
ಹಾ
ಸ್ವಪ್ನದೊಳಗೆ ಇಲ್ಲಿ ಮಾನವರು ಎಲ್ಲರಿಗೂ ನಮ್ಮ ಹಿರಿಯರಿಗೆ ತಿಳಿಬೇಕ.
ಹೌದು ಹೌದು.
ಹೆಂಗ ತಿಳಿಬೇಕಾಗ್ಯದ?
ಹೆಂಗ್ರಿಪ್ಪ?
ಎಂಬತ್ತ ಮೂರು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತ ಇವನಿಗಳನ್ನು ತಿರುತಿರುಗಿ ನಾವು ನೀವುಗಳೆಲ್ಲ ಮಾನವ ಕುಲಕ್ಕೆ ಹುಟ್ಟಿ ಬಂದೀವಿ ಖರೆ ಅದ.
ತಿರುತಿರುಗಿ ಹಾ ಹಾ
ಹನ್ನೆರಡು ತಾಸು ನಮಗ ಈ ನಿದ್ದೆ ಮಾಡ್ಲಿಕ್ಕೆ ಬಿಟ್ಟಾನ ಭಗವಂತ. ರಾತ್ರಿ ಎದ್ರ ಕಾಲಾಗ ಬಿಟ್ಟಾನ.
ಹೌದು. ಎದ್ರ ಕಾಲಾಗಿಪ್ಪ?
ದುಡುದು ದುಡುದು ಇನ್ನು ಜಲದಿ ಸಾಯ್ತದ ಬಾ ಅಂತೇಳಿ ಇದು ಹನ್ನೆರಡು ತಾಸು ನಿನಗೆ ಶಾಂತಿ ಸಮಾಧಾನಕ್ಕಾಗಿ ಇಟ್ಟಾನ.
ಇಟ್ಟಾನ್ ಇಟ್ಟಾನ್.
ಈ ಶಾಂತಿ ಸಮಾಧಾನಕ್ಕಾಗಿ ಇಟ್ಟು ಕೂಡಲೇ ರಾತ್ರಿ ಬಾರ ಒಂದರದಿಂದ ನಿನಗೆ ಸ್ವಪ್ನ ಅಂದ್ರೆ ಕನಸು ಬೀಳ್ತದ.
ಹೌದ್.
ಪಕ್ಕಾ ವಿಚಾರ ಮಾಡ್ಕೋ ಶರಣಣ್ಣ, ನೀ ಒಬ್ಬನೇ ಇಲ್ಲಿ ಬಡ್ಡ ಈಗ ನೀ ತಪ್ಪದಿ ಮೈಕೆಲ್ಲ ಉಲ್ಟಾ ಆತವ.
ಹಾ ಹಾ ಬರ್ಲಿ.
ಈ ಸ್ವಪ್ನ ಬಿದ್ದ ಕೂಡಲೇ ನೀನು ಮಾಡುವಂತ ಭೋಗ ಸಂಭ್ರಮಗಳ ಕನಸಿನೊಳಗೆ ನಿನ್ನ ಇಂದ್ರಿ ಕಡೆಗೆ ಹೋಗಿ ಹೋಗ್ತದ.
ಆಗ್ತದಪ್ಪ, ಹೋದಂಗ ಆಗ್ತದ.
ಹೌದಾ?
ಹೌದು.
ಈ ಇಂದ್ರಿಯ ಕಡೆಗಾಗಿ ಎದ್ದು ಹೋದ ಕೂಡಲೇ ಮುಂಜಾನೆ ಎದ್ದು ನಿನ್ನ ಮಾ ನಾಚಿಕೆ ನಿನಗೆ ಬರ್ತದ.
ಬರ್ತಾ.
ಕರೆ ಪಶು ಪಕ್ಷಿ ಪ್ರಾಣಿಗಳ ಈ ಕನಸಿನೊಳಗೆ ಯಾವ ಕುಡ್ದು ಹಿಂಗಾಗ್ಯದ ಹೇಳ ನನಗೆ.
ಹಾ ಹಾ
ಆಕಳುಗಳು ಬೆದಗಿ ಬಂದ್ರೆ ದನಗಳು ಏರ್ತಾವ, ಇದು ಜಾತಕ ಕಂಪ್ನಿ ದನ.
ಹಾ ಹಾ
ಕರೆ ನೀನ್ ಹೆಂಗದಿಯಪ್ಪ ಅಂತ ಕೇಳಿದ್ರ ಕಡು ಕಷ್ಟ ಪ್ರಾಣಿಗಳಕ್ಕಿಂತ ಹೀನ ಮಾನವ.
ಹಾಗೆ ಹೀನ ಹೀನ.
ಎಲ್ಲದ್ರೊಳಗ ಹೀನ ನೀನ, ಎದ್ರೊಳಗ ಶ್ರೇಷ್ಠ ಅಲ್ಲ.
ಹೌದು ಹೌದು.
ಇಂಥದ್ರೊಳಗೆ ಶ್ರೇಷ್ಠ ಇದ್ದೀನಿ ಅಂತ ಮುಂದಿನ ಪಾಳಕ್ಕೆ ಕೈ ಎತ್ತಿ ಹೇಳಿ ಮಾತಾಡು ಪ್ರಕಾಶ್ ಮಾಸ್ತರ. ಅದಕ್ಕೆ ಮಾತು ಮುಂದೆ ಮಾತಾಡೋಣ ಅಂತ.
ಹೌದ್.